Hi hello, welcome back to my new vlog. Already thumbnail ನೋಡಿ ಗೊತ್ತಾಗ್ತಿರ್ತೈತಿ ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡತ್ತೀನಿ ಅಂತಂದು. <clears throat> S, Instagram ಒಳಗೂ ಗಿವ್ ಅವೇ ಕೊಡಾತೀನಿ, ಹಂಗೆ ಯೂಟ್ಯೂಬ್ನಾಗೂ ಗಿವ್ ಅವೇ ಕೊಡಬೇಕು ಅಂತನ ಈ ವಿಡಿಯೋ ಮಾಡ್ತಾ ಇರೋದು. ಭಾಳ ದಿವ್ಸ ಇವಾಗ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ. ಆ್ಯಕ್ಚುಲಿ ನಾನು ಇನ್ಸ್ಟಾಗ್ರಾಮ್ ಒಳಗೆ ಅಷ್ಟೇ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನಂಗೆ ಒಂದಿಬ್ಬರು ಜನ ಕೇಳೋಕೆ ಸ್ಟಾರ್ಟ್ ಮಾಡಿದರು, ಯೂಟ್ಯೂಬ್ನಾಗೂ ಕೊಡ್ರಲ್ಲ ಅಂತಂದು. ಅದಕ್ಕಿಂತ ಮುಂಚೆ ನನಗೆ ಕೊಡಬೇಕು ಅನ್ನಿಸ್ತು. ಯಾಕಂದ್ರೆ ಪಾಪ ನೀವು ಎಲ್ಲ ನನ್ನ ವಿಡಿಯೋಸ್ ನೋಡಿ ನಂಗೆ ಸಪೋರ್ಟ್ ಮಾಡ್ತೀರಿ, ಎಷ್ಟು ಚಂದ ಚಂದ ಕಮೆಂಟ್ ಹಾಕ್ತೀರಿ, ಅದಕ್ಕಾಗಿ ಆದರೂ ನಾವು ಒಂದು ಸ್ಯಾರಿನ ಗಿವ್ ಅವೇ ಕೊಡಬೇಕು. ಗೊತ್ತಿಲ್ಲ, ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ವೀವರ್ಸ್ ಈ ಒಂದು ಸ್ಯಾರಿ ಅವ್ರಿಗೆ ಹೋಗ್ತೈತಿ, ಯಾರಿಗೆ ಅಂತ ಗೊತ್ತಿಲ್ಲ. ಅದನ್ನು ಹೆಂಗೆ ಕಂಡುಹಿಡಿಯೋದು ಅಂತಂದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಮಾಡ್ಕೊಳ್ದೇ ಇರಿ, ಮಾಡಿಕೊಂಡ್ರೆ ಚಲೋ. ಮಾಡಿಕೊಂಡು ನನ್ನ ಈ ವಿಡಿಯೋಕ್ಕೆ ನೀವು ಕಾಮೆಂಟ್ ಹಾಕಬೇಕು. ಏನು ಕಾಮೆಂಟ್ ಹಾಕ್ತೀರಿ ನಂಗೆ ಗೊತ್ತಿಲ್ಲ, ಒಂದು ಒಳ್ಳೆ ಕಾಮೆಂಟ್ ಹಾಕ್ರಿ. ಒಟ್ಟು ಎಲ್ಲರಿಗೂ ಆ ಕಾಮೆಂಟ್ನ ಲೈಕ್ ಮಾಡಿರಬೇಕು. ಯಾರ ಕಮೆಂಟಿಗೆ ಜಾಸ್ತಿ ಲೈಕ್ಸ್ ಬಂದಿರ್ತಾವೆ ನೋಡಿರಿ, ಅವ್ರಿಗೆ ಈ ಸ್ಯಾರಿ ಕಂಪ್ಲೀಟಾಗಿ ಫ್ರೀಯಾಗಿ ಹೋಗ್ತೈತಿ. ಗೋಲ್ಡ್ ಟಿಶ್ಯೂ ಸ್ಯಾರಿ ನೋಡ್ತಾ ಇರ್ಬೋದು ನೀವು, ಎಷ್ಟು ಚಂದ ಐತಿ ಇದು ಸ್ಯಾರಿ ಅಂತಂದು. ಇಷ್ಟು ಬೆಳಕೊಳಗೆ ನಿಮ್ಗೆ ಕಾಣಿಸತ್ತಿಲ್ಲ. ನನ್ನ ವಿಡಿಯೋ ಕೊನೆಯಲ್ಲಿ ಇದನ್ನು ತೋರಿಸ್ತೀನಿ ನಿಮ್ಗೆ ಹೆಂಗೆ ಕಾಣಿಸುತ್ತೆ ಅಂತಂದು. ಸೊ ನಿಜವಾಗ್ಲೂ ಸಖತ್ತಾಗೈತಿ ಇದು, ಕಿಟಕಿದ ಬೆಳಕು ಬರುತ್ತೆ. ಸೊ ಸ್ಯಾರಿ ಡಿಸೈನ್ ಕಾಣಂಗಿಲ್ಲ. ಬಾರ್ಡರ್ ಬಂದುಬಿಟ್ಟು ಈ ರೀತಿ ಬರುತ್ತೆ ನಿಮ್ಗೆ, ನೋಡ್ತಾ ಇರ್ಬೋದು. ಆಲ್ ಓವರ್ the body ನಿಮ್ಗೆ ಈ ರೀತಿ ಫ್ಲವರ್ಸ್ ಬರ್ತಾವೆ. ಮಸ್ತ್ ಅಂದ್ರೆ ಮಸ್ತ್ ಐತಿ. ಇನ್ಸ್ಟಾಗ್ರಾಮು ಎಲ್ಲ ಕಡೆ ಫುಲ್ ಟ್ರೆಂಡಿಂಗ್ ಒಳಗೈತಿ ಇದು ಸ್ಯಾರಿ. ಈ ಸ್ಯಾರಿನ ನಾನು ಗಿವ್ ಅವೇ ಕೊಡಾತೀನಿ. ಪರ್ಸ್ನಲ್ಲಾಗಿ ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದ್ರೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಕಾಂಟ್ಯಾಕ್ಟ್ ಮಾಡಿ ಇದನ್ನು ಪರ್ಚೇಸ್ ಮಾಡ್ಕೋಬೋದು. ಇದ್ರ ಪ್ರೈಸ್ ಬಂದುಬಿಟ್ಟು ಏಯ್ಟ್ ಹಂಡ್ರೆಡ್ ರುಪೀಸ್. ತಗೊಳ್ಳೋರು ನೀವು ದುಡ್ಡು ಕೊಟ್ಟು ತಗೊಳ್ರಿ. ಗಿವ್ ಅವೇಗೆ ಕಮೆಂಟ್ ಮಾಡೋರು ಕಮೆಂಟ್ ಮಾಡಿರಿ. ಗಿವ್ ಅವೇ ಅಂತೂ ಕೊಡೋದು ಪಕ್ಕಾ. ಈ ಸ್ಯಾರಿನ ಗಿವ್ ಅವೇ ಕೊಡ್ತೀನಿ, ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಕಮೆಂಟ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿರಿ. ಸೊ ಗೊತ್ತಿಲ್ಲ ಈ ಸ್ಯಾರಿ ಯಾರ್ದಾಗತ್ತೆ ಅಂತಂದು. ಗಿವ್ ಅವೇ ಕಂಪ್ಲೀಟ್ಲಿ ಇದನ್ನು ಫ್ರೀಯಾಗಿ ಕೊಡಾತೀನಿ ನನ್ನ ವೀವರ್ಸ್, ನನ್ನ ಸಬ್ಸ್ಕ್ರೈಬರ್ಸ್ಗೆ. ಗೊತ್ತಿಲ್ಲ ಯಾರಿಗೆ ರೀಚ್ ಆಗ್ತೈತಿ ಇದು ಸ್ಯಾರಿ ಅಂತಂದು. ಯಾವಾಗ ಅನೌನ್ಸ್ ಮಾಡ್ತೀನಿ ಗಿವ್ ಅವೇ ವಿನ್ನರ್ನ, ಯಾವಾಗ ಅನೌನ್ಸ್ ಮಾಡ್ತೀನಿ ಅಂದ್ರೆ ಇನ್ಸ್ಟಾಗ್ರಾಮ್ ಒಳಗೆ ನಾನು ಆಲ್ರೆಡಿ ಎರಡು ದಿನದ ಆಯಿತು ಅಪ್ಲೋಡ್ ಮಾಡಿ ವಿಡಿಯೋನ. ಆಗಸ್ಟ್ ಫೈವ್ಗೆ ನಾನು ಅಲ್ಲಿ ಅನೌನ್ಸ್ ಮಾಡ್ತೀನಿ. ಯೂಟ್ಯೂಬ್ನಾಗೂ ಸೇಮ್ ಆಗಸ್ಟ್ ಫೈವ್ಗೆ ನಾನು ಇವತ್ತೇ ನಾನು ಈ ವಿಡಿಯೋನ ಇವತ್ತೇ ಪೋಸ್ಟ್ ಮಾಡ್ತೀನಿ. ಆಗಸ್ಟ್ ಫೈವ್ಗೆ ನಾನು ಅನೌನ್ಸ್ ಮಾಡ್ತೀನಿ. ಇನ್ನೂ five days six days time ಐತಿ ನಿಮ್ಗೆ. ಬೇಗ ಬೇಗ ಕಮೆಂಟ್ ಮಾಡಿರಿ. <clears throat> ಗೊತ್ತಿಲ್ಲ ಯಾರಿಗೆ ಕಮೆ ಯಾರ ಕಮೆಂಟಿಗೆ ಜಾಸ್ತಿ ಲೈಕ್ಸ್ ಬಂದಿರ್ತಾವಲ್ಲ ಅವ್ರಿಗೆ ಖಂಡಿತವಾಗ್ಲೂ ಈ ವಿಡಿಯೋ ಸಾರಿ ಈ ಸ್ಯಾರಿ ಫ್ರೀ ಆಗಿ ಕೊಡ್ತೀನಿ ನೋಡಿರಿ. ಕಂಪ್ಲೀಟಾಗಿ ಫ್ರೀ ಆಗಿ ಕೊಡ್ತೀನಿ. ಕೊರಿಯರ್ ಮಾಡೋದನ್ನು ನಿಮ್ಗೆ ಹೇಳ್ತೀನಿ. ಸೊ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು, ನನ್ನ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಅವರು ಆಮೇಲೆ ಕಾಂಟ್ಯಾಕ್ಟ್ ಮಾಡಿಕೊಡ್ತಾರೆ ನನಗೆ. ಸೊ ಬೇಗ ಬೇಗ ಕಮೆಂಟ್ ಮಾಡಿರಿ. ಏನು ಕಮೆಂಟ್ ಮಾಡ್ತೀರಿ ನಿಮ್ಗೆ ಬಿಟ್ಟಿದ್ದು. ಕಮೆಂಟ್ ಮಾಡಿ, ಒಳ್ಳೆ ಕಮೆಂಟ್ ಮಾಡಿ. ಆ ಕಮೆಂಟ್ಗೆ ಭಾಳ ಜನ ಲೈಕ್ ಮಾಡಿರಿ. ಆಮೇಲೆ ಯಾರಿಗೆ ಆ ಸ್ಯಾರಿ ಹೋಗ್ತೈತಿ ನೋಡೋಣಂತ. ಓಕೆ ಫ್ರೆಂಡ್ಸ್, ರೆಡಿ ಆಗಿರಿ, ಬಿ ರೆಡಿ ಕಮೆಂಟ್ ಮಾಡೋಕೆ. ಓಕೆ, ಬಾಯ್. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Take care. ಅಲ್ಲಿ ಬೆಳಕೊಳಗೆ ನಿಮ್ಗೆ ಸರಿಯಾಗಿ ಕಾಣಿಸ್ತಿಲ್ಲ ಅಂತಂದು ನಾನು ಇಲ್ಲಿ ಕ್ಲೋಸಪ್ನಾಗ ತೋರ್ಸತ್ತೀನಿ. ಇದೇ ಸ್ಯಾರಿ ನೋಡಿರಿ, ಗೋಲ್ಡನ್ ಟಿಶ್ಯೂಸ್ ಸ್ಯಾರಿ ಮಸ್ತ್ ಐತಿ. ಬೇಗ ಬೇಗ ಕಮೆಂಟ್ ಮಾಡಿರಿ, ಸ್ಯಾರಿನ ನಿಮ್ದು ಆಗಿಸ್ಕೊಳ್ರಿ. ಮತ್ತು ಏನು ಕಮೆಂಟ್ ಮಾಡ್ತೀರಿ ಗೊತ್ತಿಲ್ಲ. ಓಕೆ, ಮತ್ತು ನಿಮಗೆ ಸಪ್ರೇಟಾಗಿ ನಾನು ಬೈ ಮಾಡಬೇಕು ಅನ್ನೋರು ಬೈ ಮಾಡ್ಬೋದು. ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಫೋರ್ ಟು ಫೈವ್ ಡೇಸ್ ನಿಮ್ಗೆ ಸ್ಯಾರಿ ಬಂದು ರೀಚ್ ಆಗ್ತೈತಿ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ. ಬೇಗ ಬೇಗ ಕಮೆಂಟ್ ಮಾಡಿ. Thank you.